ಒಳ ಮೀಸಲಾತಿ ಅನುಷ್ಠಾನಕ್ಕಾಗಿ ರಾಜ್ಯಾದ್ಯಂತ ಜಿಲ್ಲಾ ದಿನಾಂಕ ಹದಿನಾರರಂದು ಬೃಹತ್ ಪ್ರತಿಭಟನೆ. ಹುಸೇನಪ್ಪ ಸ್ವಾಮಿ ಮಾದಿಗ ದಂಡೂರ್. ಗಂಗಾವತಿ ಪರಿಶಿಷ್ಟ ಜಾತಿಗೆ ಸಂಬಂಧಿಸಿದಂತೆ ಮಾನ್ಯ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಲಾಗಿದ್ದು, ಇದರ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಧೋರಣೆಯನ್ನ ಅನುಸರಿಸುತ್ತಿರುವುದನ್ನು ಖಂಡಿಸಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ಕರ್ನಾಟಕ ರಾಜ್ಯ ಸಂಘಟನಾ ಸಂಚಾಲಕ ಡಿ ಹುಸೇನಪ್ಪ ಸ್ವಾಮಿ ಮಾದಿಗ, ಹಂಪೇಶ್ ಹರಿಗೋಲ್, ಡಿ ಉಲ್ಲೇಶ್ ಬೂದುಗುಂಪ, ಹನುಮಂತ ಬಳ್ಳಾರಿ, ಹಂಪಸದುರ್ಗ ದುರ್ಗೇಶ್ ವಿಠಲಾಪುರ ಮತ್ತಿತರ ಹೋರಾಟ ಸಮಿತಿಯ ಕಾರ್ಯಕರ್ತರು ಹೇಳಿದರು. ಮಂಗಳವಾರದಂದು ಮಾಧ್ಯಮದೊಂದಿಗೆ ಮಾತನಾಡಿ, ಪರಿಶಿಷ್ಟ ಜಾತಿಗಳು ಸಾಮಾಜಿಕವಾಗಿ ಏಕರೂಪಿಯಾಗಿಲ್ಲ ಎಂದು ಹೇಳಿ, ಕಳೆದ ಮೂವತ್ತು ವರ್ಷಗಳಿಂದ ಮಾದಿಗ ದಂಡೂರ್ ಮೀಸಲಾತಿ ಹೋರಾಟ ಸಮಿತಿ ವೈವಿಧ್ಯಮಯ ಹೋರಾಟಗಳನ್ನು ನಡೆಸುವುದರ ಮೂಲಕ ಅದರ ಪ್ರತಿಫಲವಾಗಿ ಸಂವಿಧಾನ ಪೀಠವು ಹೇಳಿದೆ. ಅದರಲ್ಲಿ ಆರು ನ್ಯಾಯಮೂರ್ತಿಗಳು ಒಳ ಮೀಸಲಾತಿಗೆ ಆಗಸ್ಟ್ ಒಂದರಂದು ಮಹತ್ವದ ತೀರ್ಪನ್ನು ನೀಡಿದ್ದು, ಇದನ್ನು ಅನುಷ್ಠಾನಗೊಳಿಸಲು ಕರ್ನಾಟಕ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸುತ್ತಿರುವುದನ್ನು ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸೇರಿದಂತೆ ರಾಜಕೀಯವಾಗಿ, ಸಂವಿಧಾನಾತ್ಮಕವಾಗಿ ದೊರೆಯಬೇಕಾದ ಸೌಲಭ್ಯಗಳನ್ನು ಅನುಷ್ಠಾನಗೊಳಿಸದ ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಅಕ್ಟೋಬರ್ ಹದಿನಾರರಂದು ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಲಾಗುವುದೆಂದು ಹೇಳಿದರು. ಈ ಒಂದು ಮಹತ್ವದ ಒಳ ಮೀಸಲಾತಿ ಹೋರಾಟದ ಪ್ರತಿಭಟನೆಗೆ ಒಳ ಮೀಸಲಾತಿಗೆ ಸಂಬಂಧಿಸಿದಂತಹ ಎಲ್ಲಾ ಸಮಾಜ ಬಾಂಧವರು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ರಾಜ್ಯ ಅಧ್ಯಕ್ಷರು ಬಿ ಹುಸೇನಪ್ಪ ಸ್ವಾಮಿ ಮಾದಿಗ ಇವತ್ತು ಮೀಡಿಯಾದ ಮುಖಾಂತರ ತಮಗೆ ಹೇಳುವ ಬಯಸೋದೇನೆಂದರೆ, ಬಹುದಿನದ ಬೇಡಿಕೆ ಮಾದಿಗರಿಗೆ ಒಳ ಮೀಸಲಾತಿಯ ಬಗ್ಗೆ ರಾಜ್ಯಾದ್ಯಂತ ಎಲ್ಲ ಕೇಂದ್ರ ಕಚೇರಿಗಳ ಮುಂದೆ ನಾಳೆ ಹದಿನಾರು ಹತ್ತಕ್ಕ ಪ್ರತಿಭಟನೆ ಇದೆ. ಆ ಕಾರ್ಯಕ್ರಮಕ್ಕೆ ಪ್ರೆಸ್ ಮೀಟ್ ಮಾಡೋದು ಉದ್ದೇಶನ ಅದೇ ಉದ್ದೇಶ. ನನ್ನ ಸಮಾಜ ಮಾದಿಗ ಸಮಾಜ ಎಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು. ಯಾಕಂದರೆ ಇದು ಕಿವುಡ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸುಳ್ಳಿನ ಸರ್ಕಾರ, ಮೋಸ ಸರ್ಕಾರ. ಸ್ವತಂತ್ರ ಸಿಕ್ಕಾಗ ಎಪ್ಪತ್ತಾರು ವರ್ಷ ಗತಿಸಿದ್ರು ಕೂಡ ಕಾಂಗ್ರೆಸ್ ಮಧ್ಯನೇ ಅದೀವಿ. ಆದರೆ ಮಾದಿಗರಿಗೆ ಮಾತ್ರ ನ್ಯಾಯ ಕೊಡಂಗಿಲ್ಲ. ಕೊಟ್ಟರೆ ಒಬ್ಬರಿಬ್ಬರಿಗೆ ಕೊಟ್ಟಿರ್ತಾರೆ ಮಂತ್ರಿಗಿರಿ. ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿ ಕೊಟ್ಟರೆ ಜನಾಂಗ ಉದ್ಧಾರ ಆಗುತ್ತೆ ಕೊಡ್ರಿ ಅಂತಂದ್ರೆ ಅದಕ್ಕೆ ಇಂಡೇಟ್ ಆಗ್ತಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಬಗ್ಗೆ ನಾವು ಹೋರಾಟ ಮಾಡಿ ಸದಸ್ಯ ಆಯೋಗ ರಚನೆ ಮಾಡಿ ಸದಸ್ಯ ತಂದಾದ ಒಂದು ವರದಿ ಕೇ ರಾಜ್ಯಕ್ಕೆ ಒಪ್ಪಿಸಿ ರಾಜ್ಯದ ಕೇಂದ್ರಕ್ಕೆ ಹೋಗಿ ಕೇಂದ್ರದಿಂದ ಸುಪ್ರೀಂ ಕೋರ್ಟಿಗೆ ಹೋದ್ರು ಕೂಡ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡತ್ತೆ, ಇದು ಕೊಡಬಹುದು, ನ್ಯಾಯಬದ್ಧವಾಗಿದೆ ಅಂದ್ರು. ಮತ್ತು ಅದಕ್ಕೂ ಮತ್ತು ಅರ್ಜಿಗಳನ್ನು ಹಾಕಿದ್ರು, ಸುಪ್ರೀಂ ಕೋರ್ಟಿಗೆ ವಿರೋಧ ಹೋಗಿದ್ರು. ಅಲ್ಲಿಂದ ಮತ್ತೇನಪ್ಪ ಅಂದ್ರೆ ಅದನ್ನ ತಳ್ಳಾಕತ್ತೆ. ನಾವೇನು ಆದೇಶ ಮಾಡಿದ್ವಿ ಒಳ ಮೀಸಲಾತಿ ಅದು ಕೊಡಲೇಬೇಕು, ಸತ್ಯವಾಗಿ ನ್ಯಾಯವಾಗಿ ಐತೆ ಅಂತಂದು ಆ ಒಂದು ಕೋರ್ಟ್ ಎತ್ತಿಡದತ್ತೆ. ಆ ಕಾರಣಕ್ಕಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ಹೇಳೋದು ಒಂದೇ, ಸ್ವಾಮಿ ನಿಮ್ಮ ಪಕ್ಷದಲ್ಲಿ ಮಾದಿಗರು ಇರ್ಬೇಕಂದ್ರೆ ನೀವು ಒಳ ಮೀಸಲಾತಿ ಮಾಡ್ಬೇಕು, ಇಲ್ಲ ಅಂದ್ರೆ ನೀವು ಗಂಟೆಗೋಷವಾಗಿ ನಿಮ್ಮ ಮಾದಿಗ ಸಮಾಜ ನಮ್ಮ ಪಕ್ಷಕ್ಕೆ ಬರಬೇಡ್ರಿ ಅಂತ ಹೇಳಿ ಭಾಳ ಸಂತೋಷ ಪಡ್ತೀನಿ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಪಕ್ಷ ಅಂತಂದ್ರೆ ಜನರ ಹಿತಕ್ಕಾಗಿ, ದೇಶ ಹಿತಕ್ಕಾಗಿ ಪಕ್ಷ ಕಟ್ಟೋದು, ಆದ್ರೆ ಸ್ವಾರ್ಥಕ್ಕಾಗಿ ಈಗ ನಡೆಯಕತ್ತೆ ಸ್ವಾಮಿ. ಅದಕ್ಕೆ ದಯವಿಟ್ಟು ನಿನ್ನ ವೈಯಕ್ತಿಕ ಬಿಡಿ. ನಮ್ಮ ಸಮಾಜದ ಬಗ್ಗೆ ಶೋಷಿತ ವರ್ಗ, ಬಹುಸಂಖ್ಯೆ ಆಗಿರ್ತಕ್ಕಂಥ ಮಾದಿಗ ಸಮಾಜ ನಿರಂತರವಾಗಿ ಇವತ್ತಿಗೆ ಹಳ್ಳಿಯಲ್ಲಿ ಕಷ್ಟವನ್ನು ಅನುಭವಿಸ್ತಿರ್ತಕ್ಕಂಥ ಜನ ನ್ಯಾಯ ಸಿಗುತ್ತೆ. ಒಳ ಮೀಸಲಾತಿ ಆದರೆ ನಮಗೆ ಎಲ್ಲ ವಿದ್ಯಾರ್ಥಿಗಳು ಮುಂದೆ ಬರಲಿಕ್ಕೆ ಸಾಧ್ಯವಾಗ್ತದೆ, ಆರ್ಥಿಕವಾಗಿ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲಿ ಬೆಳೆ ಬೆಳೀಲಿಕ್ಕೆ ಸಾಧ್ಯವಾಗುತ್ತೆ. ಆ ಕಾರಣಕ್ಕಾಗಿ ಒಳ ಮೀಸಲಾತಿ ಮಾಡು ಸ್ವಾಮಿ. ಈ ಇನ್ನೊಂದು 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 ಮಾಡಕ್ ಹೋಗ್ಬೇಡ, ಯಾವ ತಂತ್ರಗಾರಿಕೆ ಮಾಡಕ್ ಹೋಗ್ಬೇಡ, ಯಾರು ಕಿವಿ ಮಾತು ಕೇಳಕ್ ಹೋಗ್ಬೇಡ. ನಿಂದಾತ ಕೆಲಸ ಏನ್ ಮಾಡ್ಬೇಕು ಸ್ವಾಮಿ, ಇದನ್ನ ಜಾರಿ ಮಾಡು. ಸುಪ್ರೀಂ ಕೋರ್ಟ್ ಹೇಳತ್ತೆ. ಮತ್ತೆ ಇದಕ್ಕಿಂತ ಯಾರು ಹೇಳ್ಬೇಕು ಸ್ವಾಮಿ ನಿನಗೆ? ಯಾರನ್ನ ನೀನು ಕೇಳಂಗಿದ್ರೆ ಪರ್ಸನಲ್ ಕೇಳಿ, ಡೈರೆಕ್ಟರಾಗಿ ಸದಸ್ಯ ಆಯೋಗ ಇಂಪ್ಲಿಮೆಂಟ್ ಮಾಡಿ ಒಳ ಮೀಸಲಾತಿ ಜಾರಿ ಮಾಡಿ. ಇಲ್ಲದಿದ್ರೆ ಬಹಿರಂಗವಾಗಿ ನಿನಗೆ ಯಾರು ಹೇಳಗಲ್ಲ ಅಂತೂ ಗಂಟೆಘೋಷವಾಗಿ ಅವ್ರನ್ನೆಲ್ಲ ಕರೆದು, ಮೀಡಿಯಾವ್ರು ಕರೆದು ಬ ಇಂಥವ್ರು ಬೇಡ ಅಂತಾರೆ ಅದಕ್ಕೆ ಬಿಟ್ಟಿನಂತ ಬೇಕಾದ್ರೆ ನೀನು ಹೇಳು. ಆ ಕಾರಣಕ್ಕಾಗಿ ನೀನು ಯಾವುದೇ ತಾಯಿಯ ಮಲತಾಯಿ ಧೋರಣೆ ಮಾಡದೆ ಈ ಒಂದು ಸಂವಿಧಾನಾತ್ಮಕವಾಗಿ ನೀನು ಕಾನೂನು ಕಾನೂನು ಅಂತ ಹೇಳ್ತಾ ಇದೀಯಾ, ನ್ಯಾಯಬದ್ಧವಾಗಿದ್ದೀನಿ ಅಂತ ಹೇಳ್ತಾ ಇದೀಯಾ. ನೀನು ನ್ಯಾಯಬದ್ಧವಾಗಿದ್ರೆ, ಈ ಭಾರತ ಸಂವಿಧಾನಕ್ಕೆ ನೀನು ಗೌರವ ಕೊಡೋದಾಗಿದ್ರೆ, ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಂವಿಧಾನ ಬರೆದಂಥ ನಾಯಕಗೆ ನೀವು ಏನಾದರೂ ಗೌರವ ಕೊಡೋದಾಗಿದ್ರೆ ಮೊದಲು ಸದಾಶಿವ ಆಯೋಗ ಇಂಪ್ಲಿಮೆಂಟ್ ಮಾಡಿ, ಇಂಪ್ಲಿಮೆಂಟ್ ಮಾಡಿ ಮಾದಿಗ ಸಮಾಜಕ್ಕೆ ನ್ಯಾಯ ಕೊಡಿ ಅಂತಂದು ಈ ಮುಖಾಂತರ ನಾನು ಒತ್ತಾಯ ಮಾಡ್ತೇನೆ, ಆಗ್ರಹಿಸ್ತೇನೆ.
ಸನ್ಮಾನ್ಯ ಶ್ರೀ ಬಿ ಹುಸೇನಪ್ಪ ಸ್ವಾಮಿಯವರ ಒಂದು ಮೂವತ್ತು ವರ್ಷಗಳ ಮಾದಿಗ ದಂಡೋರ ಒಂದು ಸಮಿತಿ ರಚನೆ ಮಾಡಿಕೊಂಡು ಇಡೀ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯನ್ನು ಒಂದು ನಿರಂತರವಾಗಿ Congress, B J P, J D S ಇರ್ತಕ್ಕಂಥ ಸರ್ಕಾರಗಳಿಗೆ ಮನವಿ ಪತ್ರ ಕೊಡುವುದರ ಮೂಲಕ ಮತ್ತು ರೈಲು ರೋಕ ರಕ್ತ ಸುರಿಸಿ ಏನು ನ್ಯಾಯ ಪಡಿತೇವೆ ಅಂತ ಹೇಳುತ್ತಾ, ಮುಂಡ್ರಾಬಾದ್ನಲ್ಲಿ ನಡೆದಂಥ ಒಂದು ರೈಲು ರೋಕ ರಸ್ತೆಯಲ್ಲಿ ಹುಸೇನಪ್ಪ ಸ್ವಾಮಿಯವರ ಒಂದು ರಕ್ತವನ್ನು ಚೆಲ್ಲಿ ಇವತ್ತು ಮಾದಿಗ ಒಳ ಮೀಸಲಾತಿ ಜಾರಿ ಮಾಡಬೇಕಂತ ಸರ್ಕಾರಕ್ಕೆ ಇವತ್ತು ಮನವಿ ಮನವಿ ಮಾಡಿಕೊಂಡು ಮತ್ತು ಪುಟಗೋ ಚಳವಳಿ ಮತ್ತು ಇನ್ನಿತರ ಒಂದು ತಮಟೆ ಚಳವಳಿ ಮೂಲಕ ಇವತ್ತು ಕರ್ನಾಟಕ ರಾಜ್ಯದ ಇಡೀ ದೇಶವೇ ಒಂದು ನೋಡೋಂಥ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಆ ಹುಸೇನಪ್ಪ ಸ್ವಾಮಿಯವರಿಗೆ ನಮ್ಮ ಮಾದಿಗ ಸಮಾಜದಿಂದ ಧನ್ಯವಾದ ಹೇಳುತ್ತಾ, ಅದರ ಜೊತೆಯಲ್ಲಿ ನಮ್ಮ ದೇಶದ ಒಂದು ಏಳು ಸದಸ್ಯತ್ವ ನ್ಯಾಯಪೀಠ ಏನಪ್ಪ ಅಂದ್ರೆ ಸದಾಶಿವ ಆಯೋಗ ಜಾರಿ ಮಾಡಿ ಇವತ್ತು ಆಯಾ ಸರ್ಕಾರಗಳಿಗೆ ಇವತ್ತು ಆದೇಶ ಮಾಡಿದೆ. ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ರಾಜ್ಯದಲ್ಲಿ ಎಲ್ಲ ಪಕ್ಷಗಳಿಗೆ ಎರಡು ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿಗೆ ನಮ್ಮ ಮಾದಿಗ ಸಮಾಜ ಇವತ್ತು ಋಣಿ ಆಗಿದ ಎಮ್ ಎಲ್ ಎಗಳು. ಆ ಎಮ್ ಎಲ್ ಎಗಳು ನಮ್ಮ ಋಣ ತೀರಿಸಬೇಕಾದ್ರೆ ಇವತ್ತು ಸದಾಶಿವ ಆಯೋಗ ಜಾರಿ ಮಾಡ್ಬೇಕಂತ ಹೇಳ್ತಾ ನಾನು ಮಾದಿಗ ಸಮಾಜದ ಪರವಾಗಿ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಪರವಾಗಿ ಹಾಗೂ ಒಳ ಮೀಸಲಾತಿಯ ಎಲ್ಲ ಜನತೆಯ ಮತ್ತು ಮೀಸಲಾತಿ ಸೌಲಭ್ಯ ಕೊಡಲು ಇವತ್ತೆಲ್ಲ ಜನದ ಪರವಾಗಿ ನಾನು ಪತ್ರಿಕೆ ಮಾಧ್ಯಮದಿಂದ ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಮತಂಗ ಮಹರ್ಷಿ, ಜೈ ದಂಡೋರ.
ಮೂವತ್ತು ವರ್ಷದಿಂದ ಮೀಸಲಾತಿಗಾಗಿ ಹೋರಾಟ ಮಾಡ್ಕೊಂತ ಬಂದಿದೆ. ಆದರೆ ಯಾವುದೇ ರೀತಿಯ ಹೋರಾಟ ಮಾಡಿದರೂ ಸಹ ಇದುವರೆಗೂ ಪ್ರತಿಯೊಂದು ಸರ್ಕಾರ, ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ ಅಥವಾ ಜೆ ಡಿ ಎಸ್ ಇರಲಿ, ಎಲ್ಲ ನಮ್ಮವರು ಎಲ್ಲ ಪಕ್ಷದವರಿಗೆ ಮತಗಳು ಹಾಕಿ ಗೆಲ್ಸ್ಯಾರ. ಆದ್ರೆ ಅವರು ಮೀಸಲಾತಿ ಮೀಸಲಾತಿ ವಿಷಯ ಬಂದಾಗ ಮಾತ್ರ ಏ ಅವ್ರು ಮಾದಿಗರೇ ಬೇರೆ ಅನ್ನೋ ಭಾವನೆಯಿಂದ ಎಲ್ಲ ರಾಜಕೀಯ ಪಕ್ಷಗಳಿದ್ದಾವ. ಹಂಗೆ ಅದಕ್ಕಾಗಿ ಏನು ಹೇಳೋದು ಇಷ್ಟಪಡ್ತೀವಿ ಅಂದ್ರೆ, ನಮ್ಮ ಜ ಮಾದಿಗರು ಸಹ ಕಾಂಗ್ರೆಸ್ನವರಿಗೆ ಕಾಂಗ್ರೆಸ್ನವರಿಗೆ ಓಟ್ ಹಾಕಿದ್ದಾರೆ. ಆ ಆ ಆ ಋಣವನ್ನು ತೀರಿಸುವುದಕ್ಕೋಸ್ಕರವಾಗಿ ನಮಗೆ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ನಾವೇನು ಬರೀ ಮೀಸಲಾತಿ ನಾವೇನು ಹೋರಾಟ ಮುಖಾಂತರ ಕೇಳ್ತಾ ಇಲ್ಲ. ಸ ಅಂಬೇಡ್ಕರ್ ಬರೆದಂಥ ಸಂವಿಧಾನದ ಮುಖಾಂತರ ಏಳು ಏಳು ಸದಸ್ಯ ಪೀಠದಲ್ಲಿ ಆರು ಬ ಆರು ಅನುಪಾತ ಒಂದರಲ್ಲಿ ಯಶಸ್ವಿಯಾದಂಥ ಈ ಈ ಸ ಈ ಮೀಸಲಾತಿ ವರ್ಗೀಕರಣ ಮಾಡಲು ಸುಪ್ರೀಂ ಕೋರ್ಟೇ ಅನುಮತಿ ಕೊಟ್ಟಿದೆ. ಆ ಆದ್ದರಿಂದ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಬೇಡಿಕೊಳ್ಳುವುದೇನೆಂದರೆ, ತಾವು ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ನನ್ನಿಂದಲೇ ಮಾತ್ರ ಸಿಗುವುದು ನಮ್ಮ ದಲಿತರಿಗೆ ಅಂತ ಹೇಳ್ತಾ ಬಂದಿದ್ದೀರಿ. ಈಗ ಸಾಮಾಜಿಕ ನ್ಯಾಯ ನಿಮಗಾಗಿ ಬಂದಿದೆ. ನಿಮ್ಮ ನೀವು ಇದ್ದ ಇದ್ದ ಸಮಯದಲ್ಲೇ ಸಾಮಾಜಿಕ ನ್ಯಾಯ ಕೊಡಂತ ನಾವು ಕೇಳ್ತಾ ಇದ್ದೇವೆ. ಈಗ ಕೊಟ್ಟರೆ ನಮ್ಮ ಜಾತಿಯವರೆಲ್ಲರೂ ತಮ್ಮಲ್ಲಿ ಋಣಿಗಳಾಗಿರ್ತಾರಂತ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿ ಅವರಿಗೆ.
ಇದೇ ಮೂವತ್ತು ವರ್ಷದಿಂದ ಮಾಡಿದ್ದು ಒಂದು ಮೀಸಲಾತಿ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟರೆ ಅವ್ರನ್ನ ಅಭಿನಂದನೆ ಅನಿಸ್ತಂತ.